Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆದಮೇಲೆ ಮತ್ತೆ ವೀಡಿಯೋಸ್ ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ. ಏನಕ್ಕಂದರೆ ನಮ್ಮ ಹಸ್ಬೆಂಡ್ ಮನೆ ನಾನು ಶಿಫ್ಟ್ ಮಾಡ್ತಾ ಇದ್ದೀವಿ. ಸೊ ಅದರಲ್ಲಿ ಸ್ವಲ್ಪ ಟೆನ್ಷನಲ್ಲಿ ಹಾಗೆ ತುಂಬ ಕೆಲಸ ಇತ್ತು. ಸೊ ಅದಕ್ಕೋಸ್ಕರ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಇನ್ನೇನು ಒಂದು ತಿಂಗಳಿದೆ ಅಷ್ಟೇ ನಾನು ನಮ್ಮ ಅಮ್ಮವ್ರ ಮನೇಲಿರೋದು. ಒಂದು ತಿಂಗಳಾದಮೇಲೆ ನನ್ನ ಹಸ್ಬೆಂಡ್ ಮನೆಗೆ ಹೋಗ್ತೀನಿ ನಾಮಕರಣ ಮುಗಿಸ್ಕೊಂಡು. ಸೊ ಇನ್ಮೇಲೆ ಇಲ್ಲಿ ಬಾಣಿತನ ನಮ್ಮ ಅಮ್ಮವ್ರ ಮೇಲೆ ಇದ್ದಿದ್ದಕ್ಕೂ ಅಲ್ಲಿ ನನ್ನ ಹಸ್ಬೆಂಡ್ ಮೇಲೆ ಇರೋದಕ್ಕೂ ಲೈಫ್ ಸ್ಟೈಲ್ ಚೇಂಜಸ್ ತುಂಬಾ ಇರುತ್ತೆ. ಸೊ ನಿಮಗೂ ಇಷ್ಟ ಆಗುತ್ತೆ ವೀಡಿಯೋಸ್, ನನ್ನ ಹಸ್ಬೆಂಡ್ ಮೇಲೆ ಹೇಗೆ ಇರ್ತೀನಿ, ಯಾವ ಥರ ವ್ಲಾಗ್ಸ್ ಮಾಡ್ತೀನಿ ಅಂತ ನೀವೇ ನೋಡಿ. ಆ್ಯಂಡ್ ಸಾರಿ ಫಾರ್ ಲೇಟ್ ವೀಡಿಯೋಸೆಲ್ಲ ಅಪ್ಲೋಡ್ ಮಾಡ್ತಿರೋದಕ್ಕೆ. ತುಂಬ ನನಗೂ ಬೇಜಾರಾಗ್ತಿದೆ ವೀಡಿಯೋಸ್ ಮಾಡಬೇಕಿತ್ತು ಅಂತ. ಬಟ್ ಸ್ವಲ್ಪ ಪರ್ಸ್ನಲ್ ಇಶ್ಯೂಸು ಆ್ಯಂಡ್ ಮನೆ ಶಿಫ್ಟಿಂಗ್ ಕೂಡ ಮಾಡಬೇಕಿತ್ತು. ಸೊ ಅದಕ್ಕೋಸ್ಕರ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಮಾಡ್ತೀನಿ. ನೀನು ಪ್ರಾಬಬ್ಲಿ ಇವಾಗ ಸ್ವಲ್ಪ ಲೇಟ್ ಆಗ್ಬೋದು. ನೀನು ಒನ್ ಮಂತ್ ಆದಮೇಲೆ ನನ್ನ ಹಸ್ಬೆಂಡ್ ಮನೆಗೆ ಹೋದಾಗ ನಾನು ಡೈಲಿ ವೀಡಿಯೋಸ್ ನಾನು ಟ್ರೈ ಮಾಡ್ತೀನಿ, ವೀಡಿಯೋಸ್ ಮಾಡ್ತೀನಿ. ಬನ್ನಿ, ಇವತ್ತು ಈ ವಿಡಿಯೋ ನಾನು ಏನು ಮಾಡ್ತಿದ್ದೀನಿ ಅಂದರೆ, ನಾನು ತುಂಬ ಜನ ಕೇಳ್ತಾಯಿದ್ರು ಮಾಂಗಲ್ಯ ಡಿಸೈನ್ ತೋರಿಸಿ, ಹಾಗೆ ಎಷ್ಟು ಗ್ರಾಮ್ ಇದೆ ನಿಮ್ಮದು ಮಾಂಗಲ್ಯ ಚೈನ್ ಡಿಸೈನ್ ಅಂತ. ಸೊ ಫಸ್ಟ್ ನಾನು ಹೇಳೋದು, ನನ್ನ ಎರಡೆಳೆ ಮಾಂಗಲ್ಯ ಚೈನ್ ಇದು. ಇದನ್ನು ಡಿಸೈನ್ ಬಂದು ಟಯರ್ಡ್ ಟಯರ್ ಡಿಸೈನ್ ಅಂತ ಹೇಳ್ತಾರೆ. ಇದು ಟ್ರೆಂಡಿಂಗಲ್ಲಿತ್ತು and last two years back ಟ್ರೆಂಡಿಂಗಲ್ಲಿತ್ತು. So ನಾನು ಆವಾಗಲೇ ಮಾಡಿಸ್ಕೋಬೇಕು ಅಂತ ಖುಷಿ ಆಸೆ ಇತ್ತು. ಆವಾಗ ನಾನು ರೀಸೆಂಟಾಗಿ ಮದುವೆ ಆಗಿದ್ದು ಟೂ ಇಯರ್ಸಲ್ಲಿ ಆಗಲಿಲ್ಲ. ಲಾಸ್ಟ್ ಇಯರು ನಾನು ಪ್ರೆಗ್ನೆಂಟ್ ಆಗಿದ್ದೆ. ಸೊ ಅವಾಗ ಬಸ್ರಿ ಬಯಕೆ ಅಂತ ಹೇಳ್ತಾರಲ್ಲ, ಆ ಥರ ನಂಗೆ ಮಂಗಲ ಚೈನ್ ಮಾಡಿಸ್ಕೋಬೇಕು ಅಂತ ತುಂಬಾ ಆಸೆ ಇತ್ತು ನನಗಂತೂ. ಅದು ಎರಡೆಲೆನೇ ಮಾಡಿಸ್ಕೋಬೇಕು ಅಂತ ನನಗೆ ಆಸೆ ಇತ್ತು. ಸೊ ಹಾಗಾಗಿ ಬಸ್ರಿಲಿದ್ದಾಗ, ನಾನು ಪ್ರೆಗ್ನೆಂಟಲ್ಲಿದ್ದಾಗ ಒಂದು ಸೆವೆನ್ ಮಂತ್ ಪ್ರೆಗ್ನೆಂಟ್ ಇದ್ದೆ ನಾನು ಅವಾಗ. ಅವಾಗ ನಾನು ಮಾಂಗಲ್ಯ ಚೈನ್ ಮಾಡಿಸ್ಕೊಂಡಿದ್ದು. ನಂಗಂತೂ ಫುಲ್ ಖುಷಿ ಆಯಿತು. ಈ ಗ್ರಾಮ್ ಬಂದು ನೋಡಿ ಥರ ಅದೊಂದು ಫುಲ್ ಇದಾಕ್ತೀನಿ, ಸಪ್ರೇಟಾಗಿ ಒಂದು ವೀಡಿಯೋ ಮಾಡಿ ಹಾಕ್ತೀನಿ ಡಿಸೈನ್ಸ್ದು. ಫಾರ್ಟಿ ಟೂ ಗ್ರಾಮ್ಸ್ ಇದೆ ಇದು ಮಾಂಗಲ್ಯ ಚೈನು, ಎರಡೆಲೆ. ಒಂದೆಳೆನೇ ಮಾಡಿಸ್ಕೋಬೇಕು ಅಂತ ನಂಗೆ ಇಷ್ಟ ಆಗಲಿಲ್ಲ, ಎರಡೆಲೆನೇ ಮಾಡಿಸ್ಕೋಬೇಕು ಅಂತ ನನ್ನ ಮೈಂಡಲ್ಲಿ ಒಂದು ಸೆಟ್ ಆಗಿಬಿಟ್ಟಿತ್ತು. ಬಟ್ ಇವಾಗ ಎಲ್ಲ ಟ್ರೆಂಡಿಂಗ್ ಅಂದರೆ ಒಂದೇ ಸಾಕಪ್ಪ, ಒಂದೇ ಎಲೆನೇ ಸಾಕು ಅಂತ ಹೇಳ್ತಾರೆ. ಬಟ್ ನನಗೆ ತುಂಬಾ ಆಸೆ ಇತ್ತು ಎರಡೆಲೆ ಮಾಡಿಸ್ಕೋಬೇಕು ಅಂತ. ಇಷ್ಟು ಅಮೌಂಟ್ನೆಲ್ಲ ಸೇವಿಂಗ್ಸ್ ಮಾಡಿ ನಾನು ನನ್ನ ಕಂಪ್ನಿಗೆ ಹೋಗ್ತಿದ್ದೆ, ಆಫೀಸ್ಗೆ ಹೋಗ್ತಿದ್ದೆ ಅವಾಗ ನಾನು, ಕಾನ್ಸೆಂಟ್ರಿಕ್ಸ್ ಕಂಪ್ನಿ. ಅದೆಲ್ಲ ಅಮೌಂಟ್ನೆಲ್ಲ ನಾನು ಸೇವ್ ಮಾಡಿಕೊಂಡು ಬರೋ ಸ್ಯಾಲ್ರಿಲೆಲ್ಲ, ಸೊ ನನ್ನ ಹಸ್ಬೆಂಡ್ ಅರ್ಧ ನಂದು ಅಮೌಂಟು ಎಲ್ಲ ಸೇವ್ ಮಾಡಿ ಮಂಗಲ್ಯ ಚೈನ್ ಮಾಡಿಸ್ಕೊಂಡಿದ್ದು. ನಂಗೆ ತುಂಬಾ ಖುಷಿ ಆಗೋಯ್ತು ಗೊತ್ತಾ.
ಅದು ನನ್ನ ಅಮೌಂಟ್ ಬ ಲೇಟ್ ಅಂದರೆ ಇನ್ನೂ ಬೇಗನೆ ಬರಬೇಕಿತ್ತು, ಸ್ವಲ್ಪ ಲೇಟ್ ಆಯಿತು. ಒಂದು ಟೂ ಮಂತ್ಸ್ ಫಿಫ್ತ್ ಮಂತ್ ಪ್ರೆಗ್ನೆಂಟ್ ಎಲ್ಲ ಮಾಡಿಸ್ಕೋಬೇಕಾಗಿತ್ತು, ಸ್ವಲ್ಪ ಲೇಟ್ ಆಯಿತು ಬಿಡಿ, ಲೇಟ್ ಆಯಿತು ಲೇಟೆಸ್ಟ್ ಆಗಿರುತ್ತೆ ಅಂತ ಹೇಳಿ ಆ ಮಾಂಗಲ್ಯ ಚೈನ್ ನಾನು ಮಾಡಿಸ್ಕೊಂಡಿದ್ದು. ಅದೊಂದು ಕತೆ. ಆವಾಗಲೇ ಒಂದು ಟೂ ಒನ್ ಇಯರ್ ಬ್ಯಾಕ್ ಆಯಿತು ಅದು. ಏಪ್ರಿಲ್ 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 ಮೇ ಮಂತಲ್ಲ ಮಾಡಿಸ್ಕೊಂಡಿದ್ದು, ಕರೆಕ್ಟಾಗಿ ಒನ್ ಇಯರ್ ಆಯಿತು. ಆವಾಗಲೇ two lakh forty six thousand ಏನೋ ಆಗಿತ್ತು ಫಾರ್ಟಿ ಟೂ ಗ್ರಾಮ್ಸ್ಗೆ. ಇವಾಗ ರೇಟ್ ಎಲ್ಲ ಗೋಲ್ಡ್ ರೇಟ್ ತುಂಬ ಜಾಸ್ತಿ ಆಗಿದೆ, ಇವಾಗ ಎಷ್ಟು ಅಂತ ಗೊತ್ತಿಲ್ಲ. ಒನ್ ಗ್ರಾಮ್ಗೇನೋ ಸೆವೆನ್ ತೌಸಂಡ್ ಅಂತ ಹೇಳಿದ್ದಾರೆ, ವೇಸ್ಟೇಜ್ ಕೂಲಿ ಚಾರ್ಜಸ್ ಎಲ್ಲ ಸೇರಿ. ಆವಾಗ ಇದೆಲ್ಲ ವೇಸ್ಟೇಜ್ ಆ್ಯಂಡ್ ಕೂಲಿ ಚಾರ್ಜಸ್ ಎಲ್ಲ ಸೇರಿ ಜ two lakh forty six thousand something, ಹಾಂ ಅಲ್ಲ two lakh fifty two thousand, sorry ನೋಡಿ two lakh fifty two thousand ಆಗಿದ್ದು. ಇದು ಬಂದು ಫಾರ್ಟಿ ಟೂ ಗ್ರಾಮ್ಸ್ ಆಗಿತ್ತು. ಎಷ್ಟು ಕನಸಿತ್ತು ಗೊತ್ತಾ ಇದು ಮಾಡಿಸ್ಕೋಬೇಕು ಅಂತ. ಆ್ಯಂಡ್ ನನ್ನ ಜ್ಯುವೆಲರಿ ಕಲೆಕ್ಷನ್ಸ್ ಕೂಡ ನಾನು ತೋರಿಸ್ತೀನಿ ಮುಂದೆ ನನ್ನ ಹಸ್ಬೆಂಡ್ ಮನೆಗೆ ಹೋದಾಗ. ಇವಾಗ ಸ್ವಲ್ಪ ಬಾಣಿತನ ಅಂತ ಇದೆ. ಆಮೇಲೆ ಬಟ್ಟೆ ಎಲ್ಲ ನಾವು ತೊಗೊಂಡು ಹೋಗ್ಬೇಕಲ್ಲ ನಮ್ಮಮ್ಮ ಮನೆಯಿಂದ ಹಸ್ಬೆಂಡ್ ಮನೆಗೆ, ಪಾಪು ಬಟ್ಟೆ ಎಲ್ಲ ಅವೆಲ್ಲ ಸೆಟ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ತುಂಬ ಬೇಜಾರಾಗ್ತಿದೆ ನಮ್ಮಮ್ಮ ಮನೆ ಬಿಟ್ಟು ಹೋಗಬೇಕು ಅಂತ. ಇನ್ನೊಂದು ಟ್ವೆಂಟಿ ಡೇಸ್ ಅಷ್ಟೇ ಇರೋದು, ನಾಮಕರಣ ಆದಮೇಲೆ ಕಳಿಸ್ಬಿಡ್ತಾರೆ ನಮ್ಮ ಮನೆಗೆ ಹೋಗು ಅಂತ. ಏನಿಲ್ಲ, just five to six minutes ಆಗುತ್ತೆ ಅಷ್ಟೇ ನಮ್ಮಮ್ಮ ಮನೆಯಿಂದ ನಮ್ಮ ಮನೆಗೆ ಹೋಗೋಕ್ಕೆ. ಅಂದರೂ ಇಲ್ಲಿದ್ದಂಗೆ ಆಗಲ್ಲ ಅಲ್ಲ, ಸೊ ಏನು ಮಾಡೋದು, ಹೋಗ್ಲೇಬೇಕಲ್ಲ, ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನಾಮಕರಣ ಏನು ಸಿಂಪಲಾಗಿ ಮಾಡೋದಷ್ಟೇ, ಯಾಕೆಂದರೆ ಸೀಮಂತ ಗ್ರ್ಯಾಂಡಾಗಿ ಮಾಡಿದ್ರು ಅಲ್ವಾ, ಸೊ ನಾಮಕರಣ ಏನು ಅಷ್ಟು ಜೋರಾಗಿ ಏನು ಮಾಡಲ್ಲ, ಜಸ್ಟ್ ಸಿಂಪಲ್ ಪಾ ಪಾಪುಗೆ ಮುಡಿ ಕೊಟ್ಟು, ನಮ್ಮ ಅಪ್ಪವ್ರ ಊರಲ್ಲಿ ಪಾಪುಗೆ ಮುಡಿ ಕೊಟ್ಟು ಜಸ್ಟ್ ಒಂದು ನೇಮ್ ಇಟ್ಕೊಂಬರೋದಷ್ಟೇ. ಸೆಲೆಕ್ಟೆಡ್ ನೇಮ್ ಮಾಡಿದ್ದೀವಿ, ಎಲ್ಲ ಫೈನಲ್ ಮಾಡಿದ್ದೀವಿ. ಒಂದು ಬರ್ತ್ ಸರ್ಟಿಫಿಕೇಟ್ಗೂ ಅದೇ ನೇಮ್ ಅಲ್ವಾ ಕೊಡಬೇಕು, ಅದಕ್ಕೆ ಆವಾಗಲೇ ಮುಂಚೆನೇ ಯೋಚನೆ ಮಾಡಿ ನೇಮ್ ಕೊಟ್ಟಿದ್ದೀವಿ. ಬೇಕಾದ್ರೆ ಕರಿಯೋದು ಏನಾರ ನೇಮ್ ಕರಿಬೋದು. ಸ್ಕೂಲ್ಗೆಲ್ಲ ರಕ್ಷಾ ಅಂತಲೇ ಕೊಟ್ಟಿರೋದು. ನನ್ನ ಹಸ್ಬೆಂಡು ಎಲ್ಲರೂ ಗೌರಿ ಗಣೇಶ ಹಬ್ಬದ ದಿವಸ ನನ್ನ ಮಗಳು ಹುಟ್ಟಿರೋದು, ಸೊ ಅದಕ್ಕೆ ಎಲ್ಲರೂ ಗೌರಿ ಗೌರಿ ಅಂತಲೇ ಕರೀತಾರೆ. ಆ್ಯಂಡ್ ನಮ್ಮ ಅಜ್ಜಿ ನೇಮ್ ಕೂಡ ಗೌರಮ್ಮ ಅಂತ, ನಮ್ಮ ಅಜ್ಜಿ ಗೌರಿ ಅಂತ ಕರೀರಿ ಗೌರಿ ಅಂತ ಕರೀರಿ ಅಂತ ಇದು ಮಾಡ್ತಾ ಇತ್ತು. ಆ್ಯಂಡ್ ಪಾಪು ಕೂಡ ಗೌರಿ ಗಣೇಶ ಹಬ್ಬದಲ್ಲೆಲ್ಲ ಹುಟ್ಟಿರೋದು, ಸೊ ಗೌರಿ ಅಂತಲೇ ನನ್ನ ಹಸ್ಬೆಂಡ್ ಅಪ್ಪ ಎಲ್ಲರೂ ಕರೆಯೋದು. ಇಷ್ಟು. ಆ್ಯಂಡ್ ಮಂಗಳ ಡಿಸೈನ್ ನಾನು ಸಪ್ರೇಟಾಗಿ ನಾನು ವೀಡಿಯೋಸ್ ಇದು ಹಾಕ್ತೀನಿ ಎಷ್ಟು ಹೇಗಿದೆ ಅಂತ. ಇದು ಟೈರ್ ಡಿಸೈನು. ನೆಕ್ಸ್ಟ್ ಇನ್ನೇನು ಹೇಳೋದು, ಇಷ್ಟು ದಿವಸ ನಾನು ವೀಡಿಯೋಸ್ ಮಾಡಿರಲಿಲ್ಲ, ಸಾರಿ ಫಾರ್ that. ಅದು ಇನ್ನೊಂದು, ನಾನು ಏನಕ್ಕೆ ನಾನು ವೀಡಿಯೋಸ್ ಮಾಡಿರಲಿಲ್ಲ ಅಂತ ನಾನು ನನ್ನ ಪರ್ಸ್ನಲ್ ಇಶ್ಯೂ, ಅದನ್ನು ಕೂಡ ನಿಮ್ಮ ಹತ್ರ ನಾನು ಶೇರ್ ಮಾಡ್ತೀನಿ. ಅಪ್ಕಮಿಂಗ್ ಬ್ಲಾಗ್ಸ್ ನಾನು ವೀಡಿಯೋಸ್ ಮಾಡ್ತೀನಿ. ಏನಕ್ಕೆ ಒನ್ ಮಂತ್ ವೀಡಿಯೋಸ್ ಹಾಕೇ ಇರಲಿಲ್ಲ, ಏನಾಗಿತ್ತು ಅಂತ ನಾನು ವೀಡಿಯೋಸ್ ಮಾಡ್ತೀನಿ. ನಾನು ಒಂದು ಫೋರ್ ಡೇಸ್ ಒನ್ ವೀಕ್ ಒಳಗೆ ನನ್ನ ವೀಡಿಯೋಸ್ ನಾನು ಅಪ್ಲೋಡ್ ಮಾಡ್ತೀನಿ, ಏನಕ್ಕೆ ನನ್ನ ಪರ್ಸ್ನಲ್ ಏನು ಇಶ್ಯೂ ಆಗಿತ್ತು ಅಂತ. ಸೊ ಅಷ್ಟೇ ಈ ವ್ಲಾಗ್.
ಇವತ್ತೆಲ್ಲ ಶಿಫ್ಟಿಂಗ್ ಆಗ್ತಾ ಇದೆ. ವೀಡಿಯೋಸ್ ನನಗೆ ಮಾಡ್ಕೊಂಡಿದ್ದೀನಿ, ವೀಡಿಯೋಸ್ ಕೂಡ ನಾನು ಅಪ್ಲೋಡ್ ಮಾಡ್ತೀನಿ ಮನೆ ಶಿಫ್ಟಿಂಗ್ದು. ಆ್ಯಂಡ್ ಬೇಗನೆ ಹೋಮ್ ಟೂರ್ ಕೂಡ ಮಾಡ್ತೀನಿ. ನಾನು ಹೋದ ತಕ್ಷಣ ಹೋಮ್ ಟೂರ್ ಮಾಡೋದೇನೆ, ಅದೊಂದು ಮೈಂಡಲ್ಲಿ ಹೋಮ್ ಟೂರ್ ಮಾಡಬೇಕು ಅಂತ. ಸೊ ಹೋಮ್ ಟೂರ್ ಕೂಡ ಮಾಡ್ತೀನಿ.
ನಾನು ಹೇಳಿದ್ನಲ್ಲ, ನಾನು ಪ್ರೆಗ್ನೆಂಟ್ ಟೈಮಲ್ಲಿ ನಾನು ತೊಗೊಂಡಿದ್ದು ಅಂತ. ಸೊ ಇದೇ ನಾನು ಪ್ರೆಗ್ನೆಂಟ್ ಟೈಮಲ್ಲಿ ನಾನು ತೊಗೊಂಡಿದ್ದು ಮಾಂಗಲ್ಯ ಚೈನು. ಎಷ್ಟು ದಪ್ಪ ಇದೆ ನೋಡಿ. ಇದು ಸೆವೆನ್ ಮಂತ್ ಪ್ರೆಗ್ನೆನ್ಸಿ ಟೈಮಲ್ಲಿ ನಾನು ತೊಗೊಂಡಿದ್ದು. ನಾನು ಯಾವಾಗಲೂ ಗೋಲ್ಡ್ ಏನಾದ್ರು ತೊಗೋಬೇಕಂತ ಹೇಳಿದ್ರೆ ಇವ್ರ ಹತ್ರನೇ ತೊಗೊಳೋದು, ಇಲ್ಲೇ ನಿಯರ್ ಬೈ ನಮ್ಮ ಮನೆ ಹತ್ರನೇ ಹತ್ರನೇ ಅಲ್ಲೇ ತೊಗೊಳೋದು. ಸೊ ಫುಲ್ ಖುಷಿ ಆಗೋಯ್ತು ನನಗಂತೂ ಅವತ್ತು ಚೈನ್ ಮಾಡಿಸ್ಕೊಂಡಿದ್ದು. ಇಷ್ಟು ಎಲ್ಲ ಹೆಣ್ಮಕ್ಳಿಗೆ ಒಂದು ಕನಸಿರುತ್ತೆ ಮದುವೆ ಆದವ್ರಿಗೆ ಅಂತೂ ಮಾಂಗಲ್ಯ ಚೈನ್ ಮಾಡಿಸ್ಕೋಬೇಕು ಅಂತ. ಸೊ ನಾನು ಕೂಡ ಮಾಂಗಲ್ಯ ಚೈನ್ ಮಾಡಿಸ್ಕೊಂಡೆ, ಫುಲ್ ಖುಷಿ ಆಯಿತು. ಎಷ್ಟು ಆಸೆ ಇತ್ತು ಮಾಡಿಸ್ಕೋಬೇಕು ಅಂತ, ಹಾಗೆ ಆಸೆಯೂ ನೆರವೇರಿತು ಪ್ರೆಗ್ನೆಂಟ್ ಟೈಮಲ್ಲಿ. ಸೊ ಇದೊಂದು ಚಾನ್ಸ್ ಪ್ರೆಗ್ನೆನ್ಸಿ ಟೈಮಲ್ಲಿದ್ದಾಗ ನಂಗೆ ಇದು ಬೇಕು ಅದು ಬೇಕು ಬಸ್ರು ಬಯಕೆ ಅಂತ ಅವರು ನೆರವೇರಿಸ್ತಾರೆ. ಸೊ ಇಷ್ಟು ನನ್ನ ಮಾಂಗಲ್ಯ ಚೈನ್ ನಾನು ಮಾಡಿಸ್ಕೋಬೇಕು ಅಂತ ಆಸೆ ಪಟ್ಟಿದ್ದು ವ್ಲಾಗ್ ಇದು, ನಾನು ಮಾಡಬೇಕು ಅಂದ್ಕೊಂಡಿದ್ದು. ಸೊ ಫೈನಲಿ ವ್ಲಾಗ್ ಮಾಡಿದೆ, ನನಗಂತೂ ಫುಲ್ ಖುಷಿ ಆಯಿತು. ಆ್ಯಂಡ್ ನೆಕ್ಸ್ಟು ಇದು ಮಾಂಗಲ್ಯ ಚೈನ್ ಡಿಸೈನ್ಸ್ ಅಂತಂದು ತೋರಿಸ್ತೀನಿ. ಆಮೇಲೆ ತೊಗೊಂಡಾದಮೇಲೆ ನಾನು ಪೂಜೆ ಕೂಡ ಮಾಡಿಸ್ದೆ, ಯಾಕಂದರೆ ಅವರು ಗಂಡ ಹತ್ರನೇ ಮತ್ತೆ ಮಾಂಗಲ್ಯ ಚೈನ್ ಹಾಕಿಸ್ಕೋಬೇಕಲ್ಲ. ಸೊ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡಿ ಅಲ್ಲೇ ಹಾಕಿದ್ರು. ಫುಲ್ ಖುಷಿ ಆಗೋಯ್ತು ನನಗಂತೂ. ಆ್ಯಂಡ್ ನೋಡಿ, ಇದೇ ಡಿಸೈನು ಕ್ಲಿಯರಾಗಿ ಕಾಣಿಸ್ತಿದೆ ಅನ್ಕೋತೀನಿ. ನನ್ನ ವೀಡಿಯೋಸಲ್ಲೂ ನೀವು ನೋಡಿರ್ಬೋದು. ಟಯರ್ ಡಿಸೈನ್ ಅಂತ ಇದು ತುಂಬ ಚೆನ್ನಾಗಿದೆ. ಸೊ ಆ್ಯಂಡ್ ಚೆನ್ನಾಗಿದೆ ಅನ್ನೋದು ಒಂದು ಸೆಕೆಂಡ್ರಿ ಅಪಾರ್ಟ್, ಬಾಳಿಕೆ ಚೆನ್ನಾಗಿ ಬರುತ್ತೆ. ಸೊ ಗ್ಯಾರಂಟಿ ಆಗೂ ಇರುತ್ತೆ. ಅದಕ್ಕೋಸ್ಕರ ಏನೇ ಇದು ಮಾಡಿ ಪಾಪು ಎಲ್ಲ ಇಟ್ಕೊಂಡಿರ್ತೀನಲ್ಲ, ಇಳಿತಾ ಇರ್ತಾಳೆ ಪಾಪು, ಅವಾಗೆಲ್ಲ ಎತ್ತಿಕ್ಬಿಡ್ತೀನಿ, ಏನಕ್ಕೆ ಬೇಕು ಕಟ್ಟಾಗುತ್ತೆ ಅಂತ. ಸೊ ಗಟ್ಟಿಯಾಗಿದೆ, ನೋಡೋಕ್ಕೆ ಸಣ್ಣ ಆಗಿ ಇರ್ಬೋದು, ಗಟ್ಟಿಯಾಗಿದೆ. ಸೊ ಅದಾದಮೇಲೆ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಬಂದ್ವಿ. ತುಂಬ ಚೆನ್ನಾಗಿ ಮಾಡಿಕೊಟ್ರು ಪೂಜೆ ಅಂತೂ.
ಆ್ಯಂಡ್ ಅಷ್ಟೇ, ನಿಮಗೆ ಈ ವಿಡಿಯೋ ಇಲ್ಲ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ just like, share and comment ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಲ್ಲಿವರೆಗೂ keep watching, take care, bye bye.